ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕ್ಲೈಮೇಟ್ ನೋಡಿ ಯಾವ ಥರ ಇದೆ, ಯಾವಾಗ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇವಾಗಂತೂ ಮಳೆಗಾಲ ಇರೋದ್ರಿಂದ ಯಾವಾಗ ಹೇಗೆ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಒಂದೇ ಸಲ ಬಿಸಿಲಿರುತ್ತೆ, ಸಡನ್ನಾಗಿ ಮಳೆ ಬಂದ್ಬಿಡುತ್ತೆ. ನಾವು ಸುಮಾರು ಎರಡು ಗಂಟೆ ಅಷ್ಟು ಸಮಯಕ್ಕೆ ಈ ದೇವಸ್ಥಾನಕ್ಕೆ ಹೋದ್ವಿ. ಹೋದಾಗ ಏನು ಮಳೆ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಹಾಗಿತ್ತು. ನಾವು ಹೋಗಿ ಇಲ್ಲಿ ಹೂವು ಸ್ವಲ್ಪ ಹಣ್ಣು ಕಾಯಿ ಎಲ್ಲ ತಗೊಂಡು ಒಳಗಡೆ ಹೋಗೋಷ್ಟರಲ್ಲಿ ಮಳೆ ಬಂತು. ಸರಿ ಮಳೆ ಬಂತಪ್ಪ. ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಸ್ವಲ್ಪ ಬೇಗನೆ ಹೋಗಬೇಕು, ಲೇಟ್ ಮಾಡ್ಕೊಂಡೆಲ್ಲ ಹೋಗಕ್ಕೆ ಹೋದರೆ ಇದೇ ರೀತಿ ಆಗೋದು. ನೋಡಿ ಈ ಥರ ಇದ್ದಿದ್ದು ರೋಡು ಹತ್ತು ನಿಮಿಷದಲ್ಲಿ ಫುಲ್ಲು ಮಳೆ ಬಂದು ಓಡಾಡೋದಕ್ಕೂ ಆಗಲ್ಲ, ಆ ಥರ ಆಯಿತು. ಈ ದೇವಸ್ಥಾನ ಯಾವುದು ಅಂತ ಫಸ್ಟೇ ಗೊತ್ತಾದರೆ ಕಮೆಂಟ್ ಮಾಡಿ. ತುಂಬಾ ಫೇಮಸ್ ಆದ ಹಾಗೇನೇ ನಿಮಗೆ ಮನೆ ಕಟ್ಟಬೇಕು, ತುಂಬ ಸೈಟ್ ತಗೋಬೇಕು ಅಂತ ತುಂಬಾ ಕನಸಿದ್ರೆ ಈ ಟೆಂಪಲ್ಗೆ ಒಂದು ಸಲ ಹೋಗಿ ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಆಸೆ ನೆರವೇರುತ್ತೆ ಅಂತಲೇ ಅನ್ಕೊಬೋದು. ನೋಡಿ ಈ ದೇವಸ್ಥಾನ ಯಾವುದು ಅಂತ ಗೊತ್ತಾಗಿದೆ ಅಂತ ಅನ್ಕೊತೀನಿ. ಭೂವರಾಹ ಸ್ವಾಮಿ ದೇವಸ್ಥಾನ, ಲಕ್ಷ್ಮೀ ಸಮೇತ ಭೂವರಾಹ ಸ್ವಾಮಿಗಳಿದ್ದಾರೆ. ತುಂಬಾ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಗರ್ಭಗುಡಿ ಒಳಗಡೆ ಯಾವುದೇ ಫೋಟೋನು ತೆಗೆಯೋದಕ್ಕೆ ಬಿಡಲ್ಲ. ನಾನು ಮಿಸ್ಸಾಗಿ ಒಂದು ವಿಡಿಯೋನ ಮಾಡಿಕೊಂಡೆ, ತುಂಬ ಕಷ್ಟ ತೆಗೆಯೋದಕ್ಕೆ ಬಿಡಲ್ಲ. ಫಸ್ಟೆಲ್ಲ ಗರ್ಭಗುಡಿ ಒಳಗಡೆ ಫೋಟೋ ಎಲ್ಲ ತೆಗಿತಿದ್ರಂತೆ, ಇವಾಗ ಎಲ್ಲ ತೆಗೆಯೋದಕ್ಕೆ ಬಿಡಲ್ಲ. ನಾನು ಹೇಳಿದೆ ಅಲ್ವಾ ಆವಾಗಲೇ, ರೋಡ್ ನೋಡಿ ಟೆನ್ ಮಿನಿಟ್ಸಲ್ಲಿ ಓಡಾಡೋದಕ್ಕಾಗಲ್ಲ, ಆ ಥರ ಫುಲ್ಲು ಬಜ್ಜಿ ಆಗೋಯ್ತು ದೇವಸ್ ದೇವಸ್ಥಾನದ ಹತ್ರ. ಇಲ್ಲಿ ಸ್ವಲ್ಪ ಇನ್ನೂ ಕೆಲಸ ಎಲ್ಲ ನಡೀತಾ ಇದೆ ಇಲ್ಲ, ಅದರಿಂದ ಅಂತೂ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ. ಇಲ್ಲಿ ಹೋಗಬೇಕಂದ್ರೆ ಕ್ಯೂವಲ್ಲೇ ಹೋಗಬೇಕು. ನಾವು ಆಗಲ್ಲ ಅಂತ ಹೇಳಿ ವಿ ಐ ಪಿ ಅಲ್ಲಿ ಸ್ಪೆಷಲ್ ಎಂಟ್ರಿ ಇರುತ್ತಲ್ವ, ಅದನ್ನು ಟಿಕೆಟ್ ತೊಗೊಂಡು ಹೊರಟ್ವಿ. ನಾವು ಹೋಗಿದ್ದು ಮಾವ, ನಮ್ಮ ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಕ್ಕಳು ಎಲ್ಲರೂ ಹೋಗಿದ್ವಿ. ಇಲ್ಲಿ ಬರೋರು ಅರ್ಧ ಮಳೆಯಲ್ಲಿ ನೆಂದು ಹೋಗ್ಬಿಟ್ವಿ. ಅಷ್ಟು ಅಂದರೆ ಅಷ್ಟು ಮಳೆ ಬಂತು. ನಾನು ಹೇಳಿದ್ನಲ್ಲ, ರೋಡ್ ನೋಡಿ ಯಾವ ಥರ ಇದೆ. ಅಲ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಪಕ್ಕದಲ್ಲಿ ಬಂದರೆ ಇಲ್ಲಿ ನಾವು ತೊಗೊಂಡಿರ್ತೀವಲ್ವ ಇಟ್ಕೆ ಮಂತೆ, ಹಾಗೇನೆ ಮನೆ ಕಟ್ತಾ ಇದ್ದೀವಿ ಅಂದರೆ ಇಟ್ಕೆ ತೊಗೋಬೇಕು. ಆ ಮನೆ ಕಟ್ತಾ ಇಲ್ಲ ಇವಾಗ ನಾವು ಮನೆ ಮಾಡಬೇಕು, ನಮಗೆ ಸೈಟ್ ಮಾಡಬೇಕು ಅಂದರೆ ಅಲ್ಲಿ ಮಣ್ಣನ್ನ ತೊಗೋಬೇಕು. ತೊಗೊಂಡು ಬಂದು ಇಲ್ಲಿ ಪೂಜೆನ ಮಾಡಿಸ್ಬೇಕು. ಪೂಜೆನ ಮಾಡಿಸ್ಕೊಂಡು ಅವರು ಎಷ್ಟು ಸುತ್ತು ನಿಮಗೆ ಅನಿಸುತ್ತೆ ಅಷ್ಟು ಸುತ್ತನ್ನ ಹಾಕಿ ಆ ಮಣ್ಣನ್ನು ತೊಗೊಂಡೋಗಿ ಮನೇಲಿಟ್ಟು, ದೇವ್ರ ಮನೇಲಿಟ್ಟು ಒಂದು ಬಿಳಿ ಬಟ್ಟೆಲಿ ಹಾಕಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅಲ್ಲಿ ಹೋದರೆ ಅವರೇ ಪೂಜೆ ಎಲ್ಲ ಮಾಡಿಕೊಟ್ಟು ಹಣ್ಣು ಕಾಯಿ ಎಲ್ಲ ತೊಗೊಂಡೋಗಿರ್ತೀವಲ್ವ, ಅದರದ್ದೆಲ್ಲ ಪೂಜೆ ಮಾಡಿ ನೆಕ್ಸ್ಟ್ ನಮಗೆ ಕಳಿಸ್ಕೊಡ್ತಾರೆ. ನಾವು ಒಂದು ಹತ್ತು ರೌಂಡು ಒಂಬತ್ತು ರೌಂಡು ಈ ಥರ ಹಾಕಿ ಬರಬೇಕು. ತುಂಬ ಮಳೆ ಇರೋದ್ರಿಂದ ರೌಂಡೇನು ಹಾಕೋದಕ್ಕಾಗಲಿಲ್ಲ. ನಾವು ಹಾಗೆ ನೋಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ತುಂಬಾ ಚೆನ್ನಾಗಿದೆ, ತುಂಬ ದಿನದಿಂದ ಹೋಗಬೇಕಂತ ಅನ್ನಿಸ್ತಿತ್ತು, ಹಾಗೆ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಇಲ್ಲೇ ಪಕ್ಕದಲ್ಲಿ ಬಂದರೆ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬಂದು ಹೊಳೆ ಹತ್ರ ಮಕ್ಕಳು ಸ್ವಲ್ಪ ಆಟ ಎಲ್ಲ ಆಡ್ತೀವಿ ಅಂತ ಹೇಳಿದ್ರು. ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಹಾಗೇನೆ ಸ್ವಲ್ಪ ಬೆಳೆ ಮಧ್ಯಾಹ್ನ ನಾವು ದೇವಸ್ಥಾನಕ್ಕೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿದ್ವಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬೆಣ್ಣೆ ಅಲಂಕಾರ ಇತ್ತು ಅಂತ ಹೇಳಿ ಅಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗಿ ಏನು ಊಟ ಏನು ಮಾಡಿರಲಿಲ್ಲ. ಡೈರೆಕ್ಟು ತಿಂದಿದ್ದೆ, ಸ್ವಲ್ಪ ಪ್ರಸಾದ ಎಲ್ಲ ಲೇಟ್ ಆಗಿತ್ತಲ್ವ, ಡೈರೆಕ್ಟು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಬಂದ ಮೇಲೆ ಇಲ್ಲಿ ಎಲ್ಲ ಏನಾದರೂ ತಿನ್ನೋಣ, ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಹೇಳಿ ಈ ಸೈಡ್ ಬಂದ್ವಿ. ಇಲ್ಲಿ ಸ್ವಲ್ಪ ಹೊತ್ತೇನೋ ತುಂಬಾ ಚೆನ್ನಾಗಿದೆ, ಮಳೆ ಬಂದಿರೋದಕ್ಕೂ ಫುಲ್ಲು ಒಂಥರ ಚಳಿ ಚಳಿ ಇತ್ತು, ಬಿಸಿಲೇನು ಇರಲಿಲ್ಲ ಅಲ್ಲ. ಇಲ್ಲೆಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಹಾಗೆಯೇ ಇಲ್ಲಿ ಚುರ್ಮುರಿ ಮತ್ತು ಕಬ್ಬಿನಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ಬಂದ್ವಿ, ತೊಗೊಂಡ್ವಿ. ಅಷ್ಟರಲ್ಲಿ ನೋಡಿ ಮಕ್ಕಳು ಸ್ವಲ್ಪ ನೀರಲ್ಲೆಲ್ಲ ಆಟ ಆಡ್ತೀನಿ ಅಂತ ಹೇಳಿದ್ರು. ನಾನು ಸ್ವಲ್ಪ ಹೋಗಿ ಹಾಗೆ ನೀರಲ್ಲಿ ಸ್ವಲ್ಪ ಹೊತ್ತು ಹಾಗೆ ಕಾಲ ಕಳೆದು, ಭಯ ಅಲ್ವಾ ಮಕ್ಕಳನ್ನೆಲ್ಲ ಬಿಡೋದು ಅಂತ ಹೇಳಿದ್ರೆ ಸ್ವಲ್ಪ ನೀರತ್ರ ನಾವು ಹುಷಾರಾಗಿರಬೇಕು, ಆದಷ್ಟು ಮಕ್ಕಳನ್ನ ಹುಷಾರಾಗಿ ನೋಡ್ಕೊಬೇಕು. ಸಾನ್ವಿಗೆ ಸ್ವಲ್ಪ ನೀರಲ್ಲಿ ಆಟ ಆಡೋದಂದರೆ ಎಲ್ಲ ಇಷ್ಟ, ಬಟ್ ಜಾಸ್ತಿ ಹೊತ್ತು ಬಿಡೋಕೆ ಹೋಗಲಿಲ್ಲ, ಅವರಪ್ಪ ಜಾರುತ್ತೆ ಅಂತ ಹೇಳಿ ಕರೆದ್ಬಿಟ್ರು. ಅವರಂತೂ ಸ್ವಲ್ಪ ಮಕ್ಕಳನ್ನ ನೀರತ್ರ ಎಲ್ಲ ಬಿಡೋದು ಕಡಿಮೆನೇ. ಹಾಗೆಯೇ ಸ್ವಲ್ಪ ಚುರುಮುರಿ ಎಲ್ಲ ತಿಂದ್ಬಿಡೋಣ ಅಂತ ಹೇಳಿ ಹೊರಟ್ವಿ. ಈ ದೇವಸ್ಥಾನ ಬಂದು ಮಂಡ್ಯದ ಹತ್ರ ಇರೋದು. ನಿಮ್ಗೇನಾದರೂ ಈ ದೇವಸ್ಥಾನ ಎಲ್ಲಿ ಇದೆ ಅಂತ ಹೇಳಿ ಅಡ್ರೆಸ್ ಏನಾದರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ಸ್ ಮಾಡಿ, ನಾನು ಕಮೆಂಟ್ಸ್ನ ಶೇರ್ ಮಾಡ್ತೀನಿ. ಹಾಗೇನೆ ನೋಡಿ ಹೇಳಿದ್ನಲ್ಲ, ಇಲ್ಲಿ ಚುರುಮುರಿ ಮತ್ತು ಕಬ್ನಾಲೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡ್ವಿ. ತೊಗೊಂಡು ಸ್ವಲ್ಪ ತಿಂದಾದ್ಮೇಲೆ ಎಲ್ಲ ಸ್ವಲ್ಪ ಫೋಟೋಗಳನ್ನ ತಗೊಳ್ಳೋಣ ಇಲ್ಲಿ ಮುದ್ದು ಮತ್ತು ಅವರಪ್ಪ ಹಾಗೆಯೇ ಸಾನ್ವಿ ಎಲ್ಲರೂ ಬಂದರು. ಫಸ್ಟ್ ಇವ್ರು ಬಂದಿರಲಿಲ್ಲ, ಮುದ್ದುನವರಪ್ಪನೂ ಅವಳು ನೋಡಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ಲು ಅಂತ ಹೇಳಿ ಕರ್ಕೊಂಡು ಬಂದರು. ಹಾಗೆಯೇ ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಹಾಗೆಯೇ ಆಟ ಆಡೋದು ಆಟ ಆಡಿಸ್ಕೊಂಡು ಮಕ್ಕಳನ್ನ ಹೋದ್ವಿ. ಆಲ್ರೆಡಿ ಲೇಟಾಗೋಗಿತ್ತು ಹೋಗೋದಕ್ಕೆ, ಮಳೆ ಬೇರೆ ಬರ್ತಾಯಿತ್ತಲ್ವ, ಹೋಗ್ಬಿಡೋಣ ಅಂತ ಹೇಳಿ ಹೊರಟ್ವಿ. ಹೊರಟಿ ಹಾಗೆಯೇ ನಮ್ಮ ಅಂದರೆ ನಮ್ಮ ಮನೆ ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ವ, ಅವರು ಹುಟ್ಟಿ ಬೆಳೆದ ಮನೆ ಇದು, ಅದು ಕೆಗ್ಗೆರಲ್ಲೇ ಇರೋದು. ಅಜ್ಜಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಜ್ಜಿನ ನೋಡ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಅಜ್ಜಿ ಅಂತ ಹೇಳಿದರೆ ನಮ್ಮ ಮಾವನ ಅಮ್ಮ, ನಮ್ಮ ಮನೆಯವ್ರಿಗೆ ಅಜ್ಜಿ, ನನಗೂ ಅಜ್ಜಿ, ಕಾವೇರಜ್ಜಿ ಅಂತ ಹೇಳಿ. ಪಾಪ ಅಜ್ಜಿಗೆ ಸ್ವಲ್ಪ ಹುಷಾರಿರಲಿಲ್ಲ, ತುಂಬಾ ವೀಕ್ ಆಗೋಗಿದ್ರು ಅಜ್ಜಿ. ಎಷ್ಟು ಚೆನ್ನಾಗಿದ್ರು ಅಂತ ಹೇಳಿದ್ರೆ ಇವಾಗ ತುಂಬ ಅಂದರೆ ತುಂಬಾ ವೀಕ್ ಆಗೋಗಿದ್ದಾರೆ. ನಾವು ಹೋಗೇ ಇರಲಿಲ್ಲ, ಬಂದಾಗ ಲಾಸ್ಟ್ ಟೈಮ್ ಹೋಗೋಣ ಅಂದ್ಕೊಂಡ್ವಿ, ಏನೋ ಕಾರಣಾಂತರಗಳಿಂದ ಹೋಗೋಕ್ಕಾಗಿರಲಿಲ್ಲ. ನೋಡಿ ಅಜ್ಜಿ ಎಷ್ಟು ವೀಕಾಗಿ ಹೋಗಿದ್ದಾರೆ. ಹೋಗಿ ಅಜ್ಜಿನ ಮಾತಾಡಿಸ್ಕೊಂಡು, ಇದು ಬಂದು ತೊಟ್ಟಿ ಮನೆ. ಫಸ್ಟ್ ಎಲ್ಲರೂ ಇಲ್ಲೇ ಇದ್ದಿದ್ದು, ಇವಾಗೆಲ್ಲ ಡಿವೈಡ್ ಆಗಿದ್ದಾರೆ. ಇಲ್ಲಿ ಚಿಕ್ಕತ್ತೆ ಮತ್ತು ಚಿಕ್ಕ ಮಾವ ಇದ್ದಾರೆ. ನಮ್ಮ ಮಾವನ ಲಾಸ್ಟ್ ತಮ್ಮ ಮತ್ತು ಅವ್ರ ಮಿಸ್ಸಸ್ ಅವರು, ಅವರಲ್ಲೇ ಇರೋದು ಊರಲ್ಲೇ. ಇನ್ನೆಲ್ಲ ಬೇರೆ ಬೇರೆ ಕಡೆ ಮನೆ ಮಾಡ್ಕೊಂಡಿದ್ದಾರೆ. ಇದು ಬಂದು ಇಲ್ಲೇ ಎಲ್ಲರೂ ಮಾವ ಚಿಕ್ಕ ಮಾವ ಎಲ್ಲರೂ ಪ್ರತಿಯೊಬ್ಬರು ಎಲ್ಲ ಇಲ್ಲೇ ಹುಟ್ಟಿ ಬೆಳೆದಿದ್ದು ಈ ಮನೆ. ಇದು ತುಂಬ ಹಳೆಯ ಮನೆ ಆದರೂ ತುಂಬಾ ಚೆನ್ನಾಗಿದೆ ತೊಟ್ಟಿ ಮನೆ. ನೋಡಿ ಇದು ಮನೆ ಬಂದು ಕೆಗ್ಗೆರೆಯಲ್ಲಿರೋದು. ಇಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ಅಜ್ಜಿನ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಕುಂಕುಮ ಎಲ್ಲ ತಗೊಂಡು ಹೊರಟ್ವಿ. ನೋಡಿ ಹೊರಡೋಷ್ಟ್ರಲ್ಲಿ ಆಲ್ರೆಡಿ ಫೈವ್ ತರ್ಟಿ ಸಿಕ್ಸ್ ಆಗೋಗಿತ್ತು ನಾವು ಅಲ್ಲಿಂದ ಬರೋಷ್ಟರಲ್ಲೆಲ್ಲ.
ಇಲ್ಲಿ ಸ್ವಲ್ಪ ಮಳೆ ಕಡಿಮೆ ಇತ್ತು. ಇಲ್ಲಿಂದ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ನೋಡಿ ಮನೆ ಇದೆಯಲ್ಲ, ಇಲ್ಲಿ ಬಾವಿ ಇತ್ತು, ಬಾವಿನ ಮುಚ್ಚಿಬಿಟ್ಟಿದ್ದಾರಂತೆ. ನನಗೂ ಗೊತ್ತಿಲ್ಲ, ನನ್ನ ಮದುವೆಗಿಂತ ಮುಂಚೆನೇ ಅಲ್ಲಿ ಬಾವಿನ ಮುಚ್ಚಿದ್ರು. ಈ ನಮ್ಮ ಮಾವನ ಫ್ಯಾಮಿಲಿ ಅಂತೂ ತುಂಬ ದೊಡ್ಡ ಫ್ಯಾಮಿಲಿ. ಇಷ್ಟು ದಿನ ಆದರೂ ನನಗೆ ಇನ್ನೂ ಸ್ವಲ್ಪ ಜನ ಗೊತ್ತೇ ಇರಲ್ಲ, ಅಷ್ಟು ದೊಡ್ಡ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಎಲ್ಲರೂ ಫಸ್ಟು ಒಟ್ಟಿಗೆ ಇದ್ದರು. ಚಿಕ್ಕ ಮಾವನ ಮದುವೆ ಆದಮೇಲೆ ಎಲ್ಲರೂ ಬೇರೆ ಬೇರೆ ಆದ್ರಂತೆ. ಎಲ್ಲ ಅವ್ರವ್ರ ಮಕ್ಕಳು ಕೆಲಸದಲ್ಲಿರೋದ್ರಿಂದ ಎಲ್ಲರೂ ಹೊರಗಡೆ ಹೋಗಿದ್ದಾರೆ. ಕೆ ಮಾವ ಒಬ್ಬರೇ ಕೆ ಆರ್ ನಗರದಲ್ಲಿರೋದು, ಇನ್ನು ಇನ್ನಿಬ್ಬರು ತಮ್ಮಂದಿರು ಅಲ್ಲೇ ಊರಲ್ಲೇ ಇರೋದು. ಇವರೊಬ್ಬರು ಇಲ್ಲಿದ್ದಾರೆ. ಓ ಅದರಲ್ಲಿ ಇಬ್ಬರು ಇಲ್ಲ, ಇನ್ನಿಬ್ಬರು ಇದ್ದಾರೆ. ಇನ್ನು ಅಕ್ಕ ತಂಗಿರೆಲ್ಲರದು ಮದುವೆ ಆಗಿದೆ, ಅವ್ರ ಮಕ್ಕಳುಗಳೆಲ್ಲ ಹೊರಗಡೆ ಇದ್ದಾರೆ. ಯಾ ನನಗಂತೂ ಇವ್ರ ಫ್ಯಾಮಿಲಿ ಹೇಳಿದ್ನಲ್ವ, ತುಂಬ ದೊಡ್ಡ ಫ್ಯಾಮಿಲಿ ಅಂತಲೇ ಹೇಳ್ಬೋದು ನಮ್ಮ ಮಾವನ ಮನೆ ಫ್ಯಾಮಿಲಿ. ಅಲ್ಲೆಲ್ಲ ಮುಗಿಸ್ಕೊಂಡು ಮಾತಾಡಿಸ್ಕೊಂಡು ಎಲ್ಲರನ್ನೂ ಹೊಲ್ದತ್ರ ನಮ್ಮ ಹೊಲ ಎಲ್ಲ ಅಲ್ಲೇ ಇರೋದು, ಅಲ್ಲಿ ಹೋಗಿ ಬರೋಣ ತೋಟದ ಹತ್ರ ಅಂತ ಹೇಳಿ ಬಂದ್ವಿ. ಮಕ್ಕಳೆಲ್ಲ ಬಂದಿದ್ರಲ್ವ, ಬರೋದೇ ಅಪರೂಪಕ್ಕೆ ಒಂದ್ಸಲ, ಬಂದಾಗ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನೋಡಿ ಇದು ಬಂದು ನಮ್ಮ ಹೊಲದ ಹತ್ರ, ಅಂದರೆ ಇಲ್ಲೆಲ್ಲ ಅಮ್ಮ ತೆಂಗಿನ ಮರ ಎಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ ಹೊಲದ ಹತ್ರ. ಇಲ್ಲಿ ಕೆಲವು ಕೆಲವರು ಒಬ್ರನ್ನ ಬಿಟ್ಟಿದ್ದಾರೆ, ಅವರು ಪಾಪ ಅವರೇನೆ ಈ ಟೊಮೊಟೊ ಇದೆಲ್ಲ ಹಾಕೊಂಡು ನೋಡ್ಕೊತಾ ಇದ್ದಾರೆ. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹಾಗೆಯೇ ಸಾನ್ವಿ ಅಲ್ಲೇನೋ ಹೂವೆಲ್ಲ ಸಿಕ್ತು, ಅದನ್ನೆಲ್ಲ ಹಾಕ್ಕೊಂಡು ಓಡಾಡ್ತಾಳೆ. ಸೀಬೆ ಹಣ್ಣಿದೆ ಅಂತ ಹೇಳಿ ಸೀಬೆ ಮರದ ಹತ್ರ ಹೋದರು, ಸೀಬೆ ಹಣ್ಣೆಲ್ಲ ಖಾಲಿ ಆಗೋಗಿದೆ. ಅವಳು ಬಂದು ಆಲ್ರೆಡಿ ನಾನು ಸುಮಾರು ವೀಡಿಯೋದಲ್ಲಿ ಹಾಕಿದ್ದೀನಿ, ನನ್ನ ಕೋ ಸಿಸ್ಟರ್ ಮಗಳು. ಅವಳು ಸಹ ದೇವಸ್ಥಾನದ ಹತ್ರ ಬಂದಿದ್ವಲ್ಲ, ಹಾಗೆಯೇ ಎಲ್ಲರೂ ಒಟ್ಟಿಗೆ ದೇ ಹೊಲದ ಹತ್ರ ಬಂದು ಅಲ್ಲೂ ಸ್ವಲ್ಪ ಹೊತ್ತು ಇದ್ದು ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ನಾನು ಆವಾಗಲೇ ಹೇಳಿದ್ನಲ್ಲ ನಮ್ಮ ಚಿಕ್ಕ ಮಾವ ಅಂತ ಹೇಳಿ, ಇವ್ರದ್ದೇ ಇವರೇ ಇರೋದೀಗ ಆ ಮನೇಲಿ. ಇಲ್ಲಿ ಮುದ್ದುನ ಎತ್ಕೊಂಡು ಅವಳು ಹಸು ಏನು ನೋಡಬೇಕು ಅಂತ ಹೇಳಿದ್ಲು ಅಂತ ಹೇಳಿ ಕರ್ಕೊಂಡು ಹೋದ್ಲು. ಸ್ವಲ್ಪ ಭಯ ಇದೆ ಅಲ್ವಾ ಹಸು ಎಲ್ಲ ಮುಟ್ಟೋದು ಅಂದರೆ, ಆಮೇಲೆ ಎಲ್ಲ ನಾನು ನಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದ್ಲು. ನೋಡಿ ಇದು ಬಂದು ಟೊಮೆಟೊ, ಟೊಮೆಟೊ ಗಿಡಕ್ಕೆ ನಟ್ಟಿ ಬಗ್ಬಿಡುತ್ತೆ ಗಿಡ ಅಂತ ಹೇಳಿ ಕೊಂಬೆನ ಹಾಕಿ ಅದಕ್ಕೆ ದಾರ ಎಲ್ಲ ಕಟ್ಟಿದ್ದಾರೆ. ಅಲ್ಲಿಂದೆಲ್ಲ ಮುಗಿಸ್ಕೊಂಡು ಬಂದು ಬರಬೇಕಾದ್ರೆ ಹಾಗೆ ಸ್ವಲ್ಪ ಗೋಬಿನ ತಗೊಂಡು ಬಂದ್ವಿ. ಏನು ಗೊತ್ತಾ, ಹೊಳೆನರಸೀಪುರ ಮತ್ತು ಕೆ ಆರ್ ನಗರ, ಈ ಮೈಸೂರು ಡಿಸ್ಟಿಕ್ಕು ಹಾಗೆಯೇ ಹಾಸನ ಡಿಸ್ಟಿಕ್ಕಲ್ಲಿ ಗೋಬಿ ಅಂತೂ ಸಖತ್ತಾಗಿರುತ್ತೆ. ಇಲ್ಲಿ ಬ್ಯಾಂಗ್ಳೂರ್ ಸೈಡೆಲ್ಲ ಏನು ಮಾಡ್ತಾರೆ ಅಂದರೆ ಹೂಕೋಸಲ್ಲಿ ಗೋಬಿನ ಮಾಡ್ತಾರೆ. ನಮ್ಮ ಸೈಡೆಲ್ಲ ಹೇಗೆ ಅಂದರೆ ಎಲೆಕೋಸಲ್ಲಿ ಗೋಬಿನ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಸಖತ್ತಾಗಿರುತ್ತೆ. ನನಗಂತೂ ಊರ ಸೈಡ್ ಹೋದರೆ ಗೋಬಿ ತಗೊಂಡು ತಿನ್ನಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ ಗೋಬಿ. ನೀವೇನಾದರೂ ಒಂದು ಸಲ ಈ ಹಾಸನ್ನು ಮೈಸೂರು ಸೈಡ್ ಹೋದಾಗ ಒಂದು ಸಲ ಗೋಬಿನ ತಗೊಂಡು ತಿಂದು ನೋಡಿ ಎಷ್ಟು ಸಖತ್ತಾಗಿರುತ್ತೆ ಅಂತ. ತಿಂದು ಕಮೆಂಟ್ಸ್ ಮಾಡಿ ಹೇಗಿತ್ತು ಅಂತ ಹೇಳಿ. ಹಾಗೇನೆ ನನ್ನ ಮಾರ್ಗಿತಿ ಮಗಳು ಇದೆಲ್ಲ ಫೋಟೋ ಎಲ್ಲ ವೀಡಿಯೋ ಮಾಡ್ತಾಯಿದ್ಲು. ನಾನು ಅಡುಗೆ ಮಾಡಿ ಸ್ವಲ್ಪ ಕ್ಲೀನಿಂಗ್ ಇತ್ತು, ಕ್ಲೀನಿಂಗ್ ಎಲ್ಲ ಮುಗಿಸ್ದೆ. ಅಕ್ಕ ಇರಲಿಲ್ಲ, ಫ್ಯಾನ್ಸಿ ಸ್ಟೋರ್ ಇದೆ ಅಲ್ಲಿಗೆ ಹೋಗಿದ್ರು. ಸ್ವಲ್ಪ ಲೇಟ್ ಆಯಿತು ಬರೋದು. ಇವಾಗ ಹಬ್ಬ ಇರೋದ್ರಿಂದ ಸ್ವಲ್ಪ ರಶ್ ಇರುತ್ತೆ ಅಲ್ವಾ, ಅದರಿಂದ ಸ್ವಲ್ಪ ಲೇಟ್ ಆಯಿತು. ಬರೋಷ್ಟರಲ್ಲಿ ಊಟ ಎಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಿದ್ವಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.